ಬಿಜೆಪಿಯವರು ಹಾಗೇನೆ ಜೆಡಿಎಸ್ನವರು ಸೇರ್ಕೊಂಡು ಏನಾದರೂ ಮಾಡಿ ಸರ್ಕಾರವನ್ನ ಉರುಳಿಸಬೇಕು ಅಂತ ಇದ್ದಾರೆ. ಹಾಗೇನೆ ಸರ್ಕಾರ ಬೀಳಿಸ್ತೀವಿ ಬೀಳಿಸ್ತೀವಿ ಅನ್ನೋದು ಯಾವ ಪುರುಷಾರ್ಥಕ್ಕೆ? HDK ವಿರುದ್ಧ ಚಿಕ್ಕಮಗಳೂರಿನಲ್ಲಿ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಮಾಡ್ತಾ ಇರುವಂಥ ಅನ್ಯಾಯವನ್ನ ಮುಚ್ಚಿ ಹಾಕೋದಕ್ಕೆ ಇವೆಲ್ಲ ಗಿಮಿಕ್ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಜನ ನಿಮ್ಮನ್ನ ಡೆಲ್ಲಿಗೆ ಕಳುಹಿಸಿರೋದಾ ಅಂತ ಯೋಚನೆ ಮಾಡಿ. ಕೇಂದ್ರ ಬಿಜೆಪಿಯಿಂದ ಕರ್ನಾಟಕಕ್ಕೆ ಆಗ್ತಾ ಇರುವಂಥ ಅನ್ಯಾಯ ಮುಚ್ಚಿ ಹಾಕೋದಕ್ಕೆ ಇವೆಲ್ಲ ಗಿಮಿಕ್ ಮಾಡ್ತಾ ಇದ್ದಾರೆ. ಅವ್ರ ಪ್ರಯತ್ನ ಜನರಿಂದ ಆಯ್ಕೆ ಆಗಿರೋ ಕರ್ನಾಟಕದ ಸರ್ಕಾರವನ್ನ ಕೆಡವಬೇಕು ಎನ್ನುವಂಥದ್ದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಲ್ಲ ಪ್ರಯತ್ನನೂ ಜನಗಳಿಂದ, ಕನ್ನಡಿಗರಿಂದ ಆಯ್ಕೆ ಆಗಿರುವಂತ ಕರ್ನಾಟಕದ ಸರ್ಕಾರವನ್ನ ಉರುಳಿಸ್ಬೇಕು. ಬರೀ ದ್ವೇಷ ಸಾಧನೆ. ನಾನು ಅವರಿಗೆ ಸರಳ ಪ್ರಶ್ನೆ ಕೇಳ್ತೇನೆ. ಕೇಂದ್ರದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಬಂದಿದೆ, ಜೆಡಿಎಸ್ನವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ, ಮಾನ್ಯ ಕುಮಾರಸ್ವಾಮಿಯವರು ಮಂತ್ರಿ ಆಗಿದ್ದಾರೆ. ನಿಮ್ಮದು ಕರ್ನಾಟಕಕ್ಕೆ ಕೊಡುಗೆ ಏನು ಸ್ವಾಮಿ? ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು ಅನ್ನೋದು ಒಂದೇನಾ ನಿಮ್ಮ ಕೊಡುಗೆ? ಸರ್ಕಾರ ಬೀಳಿಸೋದಕ್ಕೆ, ಎತ್ತೋದಕ್ಕೆ ವೋಟ್ ಹಾಕುವಂತ ಜನ ಇದ್ದಾರೆ. ನಿಮ್ಮ ಕೊಡುಗೆ ಏನು? ಸೆಂಟರಲ್ಲಿ ಇವತ್ತು ತಾವೆಲ್ಲ ಸೇರಿ ಸರ್ಕಾರ ಮಾಡಿದ್ದೀರಲ್ಲ, ಏನು ಕರ್ನಾಟಕಕ್ಕೆ ಕೊಟ್ಟಿದ್ದೀರಿ ತಾವು? ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬಿಟ್ರೆ ಕರ್ನಾಟಕದಲ್ಲಿ ಆಪರೇಷನ್ ಮಾಡಿ ಅದೇ ಕೊಡುಗೆನಾ ನಿಮ್ದು ಕರ್ನಾಟಕಕ್ಕೆ? ಜನಗಳಿಂದ ಚುನಾಯಿತವಾಗಿರೋ ಸರ್ಕಾರ ಬೀಳಿಸೋದೇ ನಿಮ್ ಕೊಡುಗೆ. ಎಲ್ಲ ಪ್ರಯತ್ನನೂ ಜನಗಳಿಂದ, ಕನ್ನಡಿಗರಿಂದ ಆಯ್ಕೆ ಆಗಿರುವಂತ ಕರ್ನಾಟಕದ ಸರ್ಕಾರವನ್ನ ಉರುಳಿಸ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.